ಕನ್ನಡ ಶಾಲೆಗಳನ್ನು ಉಳಿಸಿ ಬೆಳೆಸಬೇಕೆಂಬ ಉದ್ದೇಶ ಕೇವಲ ಮಾತಿನಲ್ಲೇ ಇದ್ದರೆ ಸಾಲದು, ಅದನ್ನು ಕಾರ್ಯರೂಪಕ್ಕೆ ತಂದರೆ ಮಾತ್ರ ಸರ್ಕಾರಿ ಶಾಲೆಗಳ ಬೆಳವಣಿಗೆ ಸಾಧ್ಯ. ಒಗ್ಗಟ್ಟಿನ ಮಂತ್ರವನ್ನು ಜಪಿಸಿದಾಗ ಯಾವುದೇ ಕಾರ್ಯಗಳು ಸರಳವಾಗಿ ಕೈಗೊಳ್ಳುತ್ತವೆ. ಹಳೆ ವಿದ್ಯಾರ್ಥಿಗಳು, ಶಿಕ್ಷಕರು ಹಾಗೂ ಮಕ್ಕಳ ಪಾಲಕ ಪೋಷಕರ ಸಹಕಾರದ ಸಹಭಾಗಿತ್ವದಲ್ಲಿ ಕನ್ನಡ ಶಾಲೆಯೊಂದು ಬಣ್ಣ ಬಣ್ಣದ ಚಿತ್ತಾರದೊಂದಿಗೆ ಹೊಸ ರೂಪವನ್ನು ಪಡೆದುಕೊಂಡಿದೆ. ಶಿರಸಿ ತಾಲೂಕಿನ ಬಿಸಲ್ಕೊಪ್ಪ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಉಲ್ಲಾಳಕೊಪ್ಪದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇದಕ್ಕೆ ಗಟ್ಟಿ ಉದಾಹರಣೆಯಾಗಿ ನಿಲ್ಲುತ್ತದೆ. 75 ವಸಂತಗಳನ್ನು ಪೂರೈಸಿ ಯಶಸ್ಸಿನ ಹಾದಿಯತ್ತ ಮುನ್ನಡೆಯುತ್ತಿರುವ ಈ ಶಾಲೆ ಸಾಕಷ್ಟು ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಈ ಸಮಾಜಕ್ಕೆ ಕೊಡುಗೆಯಾಗಿ ನೀಡಿದೆ. ಇತ್ತೀಚಿನ ವರ್ಷಗಳಲ್ಲಿ ಶಿಥಿಲಾವಸ್ಥೆಗೆ ತಲುಪಿದ ಶಾಲೆಗೆ ಹಳೆ ವಿದ್ಯಾರ್ಥಿಗಳು ಹಾಗೂ ಗ್ರಾಮಸ್ಥರು ಮರುಜೀವ ತುಂಬಿದ್ದಾರೆ. ನಾವು ಕಲಿತ ಶಾಲೆಗೆ ನಮ್ಮದೊಂದು ಕಿಂಚಿತ್ತೂ ಸಹಾಯ ಮಾಡಬೇಕೆನ್ನುವ ಭಾವನೆ ಶಾಲೆಯ ಹಳೆ ವಿದ್ಯಾರ್ಥಿಗಳಲ್ಲಿ ಮೂಡಿದಾಗ ಇದಕ್ಕೆ ಪ್ರೋತ್ಸಾಹವಾಗಿ ಶಾಲಾ ಶಿಕ್ಷಕರಾಗಿ ಸೇವೆ ಸಲ್ಲಿಸುತ್ತಿದ್ದು, ಈ ಹಿಂದಿನ ಶಾಲಾ ಮುಖ್ಯೋಪಾಧ್ಯಾಯರಾದ ವಿಡಿ ಹೆಗಡೆ ಸರ್ ಅವರ ಮಾರ್ಗದರ್ಶನದಲ್ಲಿ ಶಾಲೆಗೆ ಬಣ್ಣದ ಚಿತ್ತಾರ ನೀಡಲು ಮುಂದಾದರು. 25 ವರ್ಷಗಳ ಕಾಲ ಈ ಶಾಲೆಯಲ್ಲಿ ಸೇವೆ ಸಲ್ಲಿಸಿದ ವಿಡಿ ಹೆಗಡೆಯವರು ತಮ್ಮ ಕನಸಿನ ಶಾಲೆಯನ್ನ ಅಭಿವೃದ್ಧಿಯ ಪಥದತ್ತ ಮುನ್ನಡೆಸಬೇಕೆನ್ನುವ ಅವರ ಆಸೆ ಕನಸಿಗೆ ಹೆಗಲು ಕೊಟ್ಟು ನಿಂತವರು ಶಾಲೆಯ ಪೂರ್ವ ವಿದ್ಯಾರ್ಥಿಗಳು. ಗುರುಗಳು ಹೇಳಿದ ಮಾತನ್ನು ವಿನಮ್ರತೆಯಿಂದ ಸ್ವೀಕರಿಸಿದ ಶಿಷ್ಯರು ಶಾಲೆಗೆ ಹೊಸ ರೂಪ ಕೊಡಲು ಮುಂದಾದರು. ಇಲಾಖೆಯ ನಿರ್ದೇಶನದಂತೆ ಶಾಲಾ ಶಿಕ್ಷಕರು, ಅಭಿವೃದ್ಧಿ ಸಮಿತಿ ಹಾಗೂ ಮಕ್ಕಳ ಪಾಲಕ ಪೋಷಕರ ಮತ್ತು ಹಳೆಯ ವಿದ್ಯಾರ್ಥಿಗಳು ಜೊತೆಗೂಡಿ ಶಾಲೆ, ಶಾಲಾ ಕಾಂಪೌಂಡ್ ಹಾಗೂ ರಂಗಮಂದಿರಕ್ಕೆ ಬಣ್ಣ ಬಡಿಯುವ ಮೂಲಕ ನಮ್ಮ ಶಾಲೆ ನಮ್ಮೆಲ್ಲರ ಶಾಲೆ ಎಂಬ ಭಾವನೆ ಒಗ್ಗಟ್ಟಿನಲ್ಲಿ ಮೂಡಿತು.
ನಮ್ಮ ಉಲ್ಲಾಳಕೊಪ್ಪ ಹಿರಿಯ ಪ್ರಾಥಮಿಕ ಶಾಲೆ ನಮ್ಮದು 75 ವರ್ಷ ಈಗಾಗಲೇ ತುಂಬಿದೆ. ಈ ಸಂದರ್ಭದಲ್ಲಿ 75 ವರ್ಷ ತುಂಬಿದ ಸಂದರ್ಭದಲ್ಲಿ ನಮ್ಮ ಶೈಕ್ಷಣಿಕ ಮಟ್ಟ ಹೆಚ್ಚಾಗ್ತಾ ಇದ್ದದ್ದು ಒಂದು ಸಂತಸ. ಇಲ್ಲಿ ಮಕ್ಕಳ ಸಂಖ್ಯೆ ಜಾಸ್ತಿಯೇ ಇದೆ, ಕೊರತೆಯೇ ಇಲ್ಲ. ಪ್ರತಿ ವರ್ಷದಿಂದ ವರ್ಷಕ್ಕೆ ಮಕ್ಕಳ ಸಂಖ್ಯೆ ಹೆಚ್ಚಾಗ್ತಾನೇ ಇದೆ. ಉತ್ತಮ ಶಿಕ್ಷಣವನ್ನು ಕೊಡುವಲ್ಲಿ ನಮ್ಮ ಶಿಕ್ಷಕ ವೃಂದದವರು ಉತ್ತಮ ರೀತಿ ಕಾಳಜಿ ವಹಿಸಿ ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ. ಜೊತೆಯಲ್ಲಿ ನಮ್ಮ ಶಾಲಾಭಿವೃದ್ಧಿ ಸಮಿತಿಯವರು ಶಾಲೆಗೆ ಏನು ಬೇಕು ಬೇಡ ಪೂರೈಕೆಗಳನ್ನು ಈಡೇರಿಸ್ತಾ ಇದ್ದಾರೆ. ಎಲ್ಲ ರೀತಿ ಸಹಕಾರವನ್ನು ಕೂಡ ಅವರಿಂದ ನಾವು ಪಡ್ಕೊಂಡಿದ್ದೇವೆ, ಅವರು ಕೂಡ ಕೊಡ್ತಾ ಇದ್ದಾರೆ. ಜೊತೆಯಲ್ಲಿ ಊರ ನಾಗರಿಕರು ಕೂಡ ಅತ್ಯುತ್ತಮ ಸಹಕಾರವನ್ನು ಕೊಡ್ತಾ ಇದ್ದಾರೆ. ನಮ್ಮ ಶಾಲೆಯಲ್ಲಿ ಕಲಿತು ಹೋದಂಥ ಹಳೆಯ ವಿದ್ಯಾರ್ಥಿಗಳ ತಂಡದವರು ಅವರ ಒಂದು ಸಹಕಾರ ಅತ್ಯುತ್ತಮವಾಗಿದೆ ನಮ್ಮ ಶಾಲೆಗೆ. ಅವರು ತಮ್ಮ ಖರ್ಚಿನಲ್ಲಿ ಬಣ್ಣವನ್ನು ಖರೀದಿ ಮಾಡಿ ಇಡೀ ಶಾಲೆಗೆ ಬಣ್ಣ ಬಳಿಯುವ ಒಂದು ಸಹಕಾರವನ್ನು ಕೊಟ್ಟಿದ್ದಾರೆ ಈಗ ಒಂದು ವರ್ಷ ಹಿಂದೆ. ಜೊತೆಯಲ್ಲಿ ನಾವು ಶಿಕ್ಷಕರೆಲ್ಲರೂ ಕೂಡ ಶ್ರೀ ಮುಖ್ಯಾಧ್ಯಾಪಕರು ಈಗ ವರ್ಗಾವಣೆಯಾಗಿ ಹೋಗಿದ್ದಾರೆ, VD. Hegde sir ಅವರು. ಅವರ ಒಂದು ಮಾರ್ಗದರ್ಶನದಲ್ಲಿ, ಅತ್ಯುತ್ತಮ ಮಾರ್ಗದರ್ಶನ ಅವ್ರದ್ದು. ಅವರ ಒಂದು ಮಾರ್ಗದರ್ಶನದಲ್ಲಿ ನಾವು ಇಡೀ ಶಾಲೆಗೆ ಚಿತ್ರ ಬಿಡಿಸುವಂಥ ಕಲಿಕೆಗೆ ಸಂಬಂಧಪಟ್ಟಂತಹ ಚಿತ್ರಗಳನ್ನು, ಪಾಠೋಪಕರಣಗಳನ್ನು ಪೇಂಟಿಂಗ್ ಮಾಡಿ ಆಕರ್ಷಣೀಯವಾಗಿ ಮಾಡುವಲ್ಲಿ ಸಹಕಾರಿಯಾಗಿದೆ. ಅವರ ಒಂದು ಮಾರ್ಗದರ್ಶನ ಇತ್ತು. ಜೊತೆಯಲ್ಲಿ ಶ್ರೀಮತಿ ವಿಜಯ ಟೀಚರ್ ಅವರು ಕೂಡ ವರ್ಗಾವಣೆಯಾಗಿ ಹೋಗಿದ್ದಾರೆ. ಅವರು ಕೂಡ ಅತ್ಯುತ್ತಮ ಕ್ರಿಯೇಟಿವ್ ಆಗಿ ಇಂಗ್ಲೀಷ್ ರೀಡಿಂಗ್ ಕಾರ್ನರನ್ನು ಮಾಡಿದ್ದಾರೆ, ಗ್ರಾಮರಿಗೆ ಚಿತ್ರಗಳನ್ನು ಬಿಡಿಸಿದ್ದಾರೆ. ಜೊತೆಯಲ್ಲಿ ನಮ್ಮ ಸಂಧ್ಯಾ ಟೀಚರ್ ಅವರು ಕೂಡ ಒಳ್ಳೆ ಇದ್ದಾರೆ. ಅವರು ಆರ್ಟ್ ತುಂಬ ಚೆನ್ನಾಗಿದೆ. ಅವರ ಒಂದು ನೇತೃತ್ವದಲ್ಲಿ ಇಡೀ ಹಳೆಯ ವಿದ್ಯಾರ್ಥಿಗಳು ಕೂಡ ಇಲ್ಲಿಂದ ಕಲಿತಂಥ ಸ್ಟೂಡೆಂಟ್ಸು ಬಂದು ಸಹಕರಿಸಿ ಇಡೀ ಶಾಲೆಗೆ ಪೂರ್ತಿ ಬಣ್ಣ ಆಗುವಲ್ಲಿ ಯಶಸ್ವಿಯಾಗಿದೆ.
ಶಾಲಾ ಶಿಕ್ಷಕಿ ಸಂಧ್ಯಾ ಭಟ್ ಅವರ ಕಲಾಕುಂಚದಲ್ಲಿ ಅರಳಿದ ಕಾವಿಕಲೆಯ ಚಿತ್ತಾರಗಳು, ಪಾಠಪಠ್ಯಕ್ಕೆ ಸಂಬಂಧಿಸಿದ ಚಿತ್ರಗಳು, ರಾಷ್ಟ್ರಪ್ರೇಮದ ಸಂದೇಶಗಳು, ಮಕ್ಕಳ ಮನಸ್ಸಿಗೆ ಖುಷಿ ನೀಡುವ ಬೊಂಬೆಯ ಚಿತ್ತಾರಗಳು ನೋಡುಗರ ಕಣ್ಮನ ಸೆಳೆಯುತ್ತಿವೆ. ಅವರೇ ಹೇಳಿದಂತೆ 10 ಮಾತಿನಲ್ಲಿ ಹೇಳಲಾಗದ್ದು ಒಂದು ಚಿತ್ರಕಥೆಯು ಅಂತರಾಳವನ್ನು ತೆರೆದಿಡುತ್ತದೆ. ಮಕ್ಕಳಿಗೆ ಚಿತ್ರಗಳ ಮುಖಾಂತರ ಪಾಠ ಹೇಳಿಕೊಟ್ಟಾಗ ಬೇಗ ಅರ್ಥ ಮಾಡಿಕೊಳ್ಳುತ್ತಾರೆ ಎನ್ನುವುದು ಅವರ ಮಾತಾಗಿದೆ.
ನಮಸ್ಕಾರ. ನಾನು ಈ ವಿದ್ಯಾಮಂದಿರಕ್ಕೆ 2019ರಲ್ಲಿ ವರ್ಗಾವಣೆ ಮೂಲಕ ಬಂದಿದ್ದೆ. ಮುಖ್ಯವಾಗಿ ಈ ಚಿತ್ರಗಳ ಬಗ್ಗೆ ಹೇಳಬೇಕು ಅಂತಂದರೆ, ಕೊರೋನಾ ಪೀರಿಯಡ್ನಲ್ಲಿ ನಮ್ಮ ಶಾಲೆಯ ಹಳೆಯ ವಿದ್ಯಾರ್ಥಿಗಳು ಊರ ನಾಗರಿಕರ ಸಹಾಯದಿಂದ ನಮ್ಮ ಶಾಲೆಯ ಸಂಪೂರ್ಣ ಪೇಂಟಿಂಗನ್ನು ಮಾಡಿದರು. ನನಗೆ ಈ ಚಿತ್ರದಲ್ಲಿ ಆಸಕ್ತಿ ಇತ್ತು. ಮಕ್ಕಳು ಒಂದು 10 ಶಬ್ದಗಳನ್ನು ವಿವರಣೆಯ ಮೂಲಕ ಹೇಳೋದಕ್ಕಿಂತ ಒಂದು ಚಿತ್ರವನ್ನು ನೋಡಿ ಹೆಚ್ಚು ಆಕರ್ಷಿತರಾಗ್ತಾರೆ. ಅವರ ಕಲಿಕೆಯಲ್ಲಿ ಸಹಾಯ ಆಗ್ತದೆ ಎನ್ನುವಂಥ ಉದ್ದೇಶದಿಂದ ಕೊರೋನಾ ಅವಧಿಯಲ್ಲಿ ನಾವು ಈ ಚಿತ್ರಗಳನ್ನು ಬಿಡಿಸಿದ್ದು. ಶಾಲೆ ಸಂಪೂರ್ಣ ಚೆನ್ನಾಗಿ ಆಗುವಂತೆ ಆಗಿದೆ. ಇದಕ್ಕೆ ಊರ ನಾಗರಿಕರು, ಎಲ್ಲ ಪಾಲಕರು, ಪೋಷಕರು, ನಮ್ಮ ಸಹೋದ್ಯೋಗಿ ಬಂಧುಗಳು, ಇವರೆಲ್ಲರ ಸಹಾಯ ಸಹಕಾರ ತುಂಬ ಇದೆ. ಹಳೆ ವಿದ್ಯಾರ್ಥಿಗಳು ಕೂಡ ಶಾಲೆಗೆ ಎಲ್ಲ ರೀತಿಯ ಸಹಾಯ ಸಹಕಾರವನ್ನು ನೀಡ್ತಾ ಇದ್ದಾರೆ. ನನಗೆ ತುಂಬ ಖುಷಿಯನ್ನು ತಂದಿದೆ. ಮಕ್ಕಳು ಅದನ್ನು ನೋಡ್ತಾರೆ, ಕಲಿತಾರೆ, ಅದ್ರ ಬಗ್ಗೆ ಮಾತಾಡ್ತಾರೆ. ಜೊತೆಗೆ ಅವರ ಕಲಿಕೆಯಲ್ಲಿ ಇದು ಒಂದು ಧನಾತ್ಮಕ ಪ್ರಭಾವವನ್ನು ಬೀರಿದೆ ಅಂತ ನಾನು ಹೇಳಬಲ್ಲೆ. ಇದು ಮಕ್ಕಳಲ್ಲಿ ಬೆಳಿಬೇಕು ಮತ್ತು ನಮ್ಮ ಮಕ್ಕಳು ಶಾಲೆಗೆ ಬಂದು ನಲಿಯುತ್ತಾ ಕಲಿಯುತ್ತಾ ಸಂಭ್ರಮದಿಂದ ಅವರ ಕಲಿಕೆ ಆಗಬೇಕು ಹೇಳೋದು ನನ್ನ ಉದ್ದೇಶ ಆಗಿತ್ತು. ಆ ಕಾರಣದಿಂದ ನಾನು ಈ ಕಾರ್ಯದಲ್ಲಿ ತೊಡಗಿಕೊಂಡೆ.
ಶಾಲೆಯ ಪ್ರತಿ ತರಗತಿಯಲ್ಲಿ ಗಾದೆ ಮಾತುಗಳು, ನುಡಿಮುತ್ತುಗಳು ಹಾಗೂ ಬದುಕಿನ ಪಾಠ ತಿಳಿ ಹೇಳುವಂತಹ ಲೇಖನಗಳನ್ನು ಬರೆಯಲಾಗಿದೆ. ಆಯಾ ತರಗತಿಗಳಿಗೆ ಅನುಗುಣವಾಗಿ ಗೋಡೆ ಬರಹ ಮತ್ತು ಚಿತ್ರವನ್ನು ಬಿಡಿಸಲಾಗಿದೆ. ಅತ್ಯುತ್ತಮ ಶಾಲಾ ಶಿಕ್ಷಕಿಯರು ಮಕ್ಕಳಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡುವಲ್ಲಿ ಮುಖ್ಯ ಪಾತ್ರ ವಹಿಸುತ್ತಿದ್ದಾರೆ. ಈ ಹಿಂದೆ ಶಿಕ್ಷಕರಿಗೆ ಹಾಗೂ ಮಕ್ಕಳಿಗೆ ಏನಾದರೂ ಸಮಸ್ಯೆಯಾದರೆ ದೂರವಾಣಿ ಸಂಪರ್ಕ ಮಾಡಲು ಗ್ರಾಮದಲ್ಲಿ ನೆಟ್ವರ್ಕ್ ಸಮಸ್ಯೆ ಇತ್ತು. ಇದೀಗ ಶಾಲೆಯ ಹಿತದೃಷ್ಟಿಯಿಂದ ನೆಟ್ವರ್ಕ್ ಬೂಸ್ಟರ್ ಅಳವಡಿಸಲಾಗಿದೆ. ಜೊತೆಗೆ ದಾನಿಗಳ ಸಹಾಯದಿಂದ 2 ಕಂಪ್ಯೂಟರ್ಗಳನ್ನು ಅಳವಡಿಸಲಾಗಿದ್ದು ಮಕ್ಕಳಿಗೆ ಕಂಪ್ಯೂಟರ್ ಶಿಕ್ಷಣ ನೀಡಲಾಗುತ್ತಿದೆ. ಬಿಸಿಯೂಟದ ವ್ಯವಸ್ಥೆಯಲ್ಲಿ ಶುಚಿ ರುಚಿ ಹಾಗೂ ಸ್ವಚ್ಛತೆಯನ್ನು ಕಾಪಾಡುವಲ್ಲಿ ಸಿಬ್ಬಂದಿಗಳು ಹೆಚ್ಚಿನ ಮುತುವರ್ಜಿ ವಹಿಸುತ್ತಿದ್ದಾರೆ. ಒಟ್ಟಿನಲ್ಲಿ ಮುದ್ದು ಮಕ್ಕಳ ಕಲಿಕೆಗೆ ಬೇಕಾಗುವಂತಹ ಪೂರಕ ವಾತಾವರಣವನ್ನು ಕಲ್ಪಿಸಿಕೊಡಲಾಗಿದ್ದು ವರ್ಷದಿಂದ ವರ್ಷಕ್ಕೆ ಮಕ್ಕಳ ಸಂಖ್ಯೆ ದ್ವಿಗುಣವಾಗುತ್ತಲೇ ಇದೆ. ಶಾಲೆಯ ಅಭಿವೃದ್ಧಿಗೆ ಗ್ರಾಮಸ್ಥರು, ಶಿಕ್ಷಕರು ಮತ್ತು ಹಳೆಯ ವಿದ್ಯಾರ್ಥಿಗಳು ಹೆಚ್ಚಿನ ಸಹಾಯ ಸಹಕಾರ ನೀಡುತ್ತಿರುವುದು ಹೆಮ್ಮೆಯ ಸಂಗತಿ ಎಂದು ಶಾಲಾ ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ಗಣಪತಿ ನಾಯ್ಕ್ ಈ ಸಂದರ್ಭದಲ್ಲಿ ಹೇಳಿದರು.
ಒಂದು 75 ವರ್ಷದ ಇತಿಹಾಸವುಳ್ಳಂಥ ಈ ಒಂದು ಉಳ್ಳಾಳಕೊಪ್ಪ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ. ಈ ಹಿಂದೆ ಇದ್ದಂಥ ನಮ್ಮ ವಿ.ಡಿ. ಹೆಗಡೆ ಮುಖ್ಯ ಉಪಾಧ್ಯಾಯರಾದಂಥ ಅವರು ಒಂದು ಮಾರ್ಗದರ್ಶನದಲ್ಲಿ ಉತ್ತಮವಾಗಿ ಒಂದು ಇಲ್ಲಿವರೆಗೂ ನಡ್ಕೊಂಡು ಬಂದಿದೆ. ತದನಂತರದಲ್ಲಿ ನಮ್ಮ ಒಂದು ಅವರು ಬೇರೆ ಕಡೆ ವರ್ಗಾವಣೆ ಆದರು. ಅವರ ಒಂದು ಮಾರ್ಗದರ್ಶನದಲ್ಲಿ ಇನ್ನೂ ಕೂಡ ನಾವು ಈ ನಾಗವೇಣಿ ಹೆಗಡೆ ಅವರ ಒಂದು ಮುಖ್ಯ ಉಪಸ್ಥಿತಿಯಲ್ಲಿ ಈ ಮುಂದಿನ ದಿನಗಳನ್ನು ನಾವು ಉತ್ತಮವಾಗಿ ನಡ್ಸ್ಕೊಂಡು ಹೋಗಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀವಿ. ಹಾಗೆ ಈ ಹಿಂದೆ ಮಕ್ಕಳ ಕೊರತೆ, ಈಗ ನಮ್ಮ ಬೇರೆ ಎಲ್ಲ ಕಡೆ ಮಕ್ಕಳ ಕೊರತೆ ಉಂಟು. ಈ ಕನ್ನಡ ಶಾಲೆ ಅಂದ ಕೂಡಲೇ ಒಂದು ಸ್ವಲ್ಪ ಏನಪ್ಪ ಕನ್ನಡ ಶಾಲೆ ಅನ್ನುವಂಥ ಭಾವನೆ ಇದೆ. ಆ ಒಂದು ಮನಸ್ಥಿತಿ ನಮ್ಮ ಈ ಉಳ್ಳಾಳ ಗ್ರಾಮದಲ್ಲಿ ಇಲ್ಲ ಅನ್ನೋದನ್ನು ನಾನು ಹೇಳೋದಕ್ಕೆ ಹೆಮ್ಮೆ ಪಡ್ತೀನಿ. ಈ ಹಿಂದೆ ಇದ್ದಂಥ ಒಂದು ಆಡಳಿತ ಮಂಡಳಿನೂ ಕೂಡ ಉತ್ತಮ ರೀತಿಯಲ್ಲಿ ಶಾಲೆಯನ್ನು ನಡ್ಸ್ಕೊಂಡು ಬಂದಿದೆ, ಅಭಿವೃದ್ಧಿ ಮಾಡಿದೆ. ಹಾಗೆ ಇನ್ನು ಮುಂದೂ ಕೂಡ ನಾವು ಒಂದು ಹೊಸ ಕಮಿಟಿ ಮಾಡ್ಕೊಂಡಿದ್ದೀವಿ. ಈ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಒಂದು ಕೊಡುಗೆಯನ್ನು ಶಾಲೆಗೆ ಕೊಡಬೇಕು, ಇನ್ನೂ ಹೆಚ್ಚಿನ ಮಕ್ಕಳನ್ನು ನಾವು ಇಲ್ಲಿ ಸೇರಿಸುವಂತಾಗಬೇಕು. ಬೇರೆ ಕಡೆಯಿಂದನೂ ಪ್ರೈವೇಟ್ ಶಾಲೆ ಅಂದರೆ ಜಾಸ್ತಿ ಒತ್ತು ಕೊಡುವಂಥ ಸಂದರ್ಭದಲ್ಲಿ ಈ ಒಂದು ವಾತಾವರಣನ ಬದಲಾಯಿಸಬೇಕು. ನಮ್ಮ ಒಂದು ಶಾಲೆ, ನಮ್ಮೂರ ಶಾಲೆ, ಗೌರ್ಮೆಂಟ್ ಶಾಲೆ ಅನ್ನುವಂಥ ಯಾವುದೇ ಒಂದು ಕೀಳರಿಮೆ ಇಲ್ಲದೆ ಹೆಚ್ಚಿನ ಮಕ್ಕಳನ್ನು ಸೇರಿಸುವಲ್ಲಿ ಯಶಸ್ವಿಯಾಗಿ ನಾವು ಆಡಳಿತ ಕಮಿಟಿಯವರು ಇರ್ಬೋದು, ಶಿಕ್ಷಕರು ಇರ್ಬೋದು, ಊರವ್ರು ಇರ್ಬೋದು, ಹಳೆ ವಿದ್ಯಾರ್ಥಿಗಳಿರ್ಬೋದು, ಆ ಒಂದು ನಿಟ್ಟಿನಲ್ಲಿ ಪ್ರಯತ್ನ ಮಾಡ್ತಾ ಇದ್ದೇವೆ. ಹಾಗೆ ನಮ್ಮ ಶಾಲೆಗೆ ಯಾವುದೇ ಒಂದು ಫೋನ್ ಸಂಪರ್ಕ ಇರಲಿಲ್ಲ ಈ ಹಿಂದೆ. ಏನಾದರೂ ಒಂದು ಗೌರ್ಮೆಂಟಿಂದ ಅಪ್ಡೇಟ್ ಬರೋದಾಗಲಿ ಅಥವಾ ಹೋಗೋದಾಗಲಿ, ಯಾವುದೇ ಒಂದು ಮಕ್ಕಳಿಗೆ ಒಂದು ಆರಾಮಿಲ್ಲ ಅಂದರೆ ಒಂದು ಅವರ ಪಾಲಕರಿಗೆ ಒಂದು ಮಾಹಿತಿ ಮೂಡಿಸುವಲ್ಲೂ ಕೂಡ ವಿಫಲರಾಗಿದ್ವಿ ನಾವು. ಆ ಕಾರಣಕ್ಕೋಸ್ಕರ ನಾವು ಸಿಗ್ನಲ್ ಬೂಸ್ಟ್ರನ್ನು ಹಾಕ್ಕೊಂಡು ಒಂದು ತಾತ್ಕಾಲಿಕ ಒಂದು ಸಂಪರ್ಕ ಸೇವೆಯನ್ನು ಕಲ್ಪಿಸ್ಕೊಂಡಿದ್ದೇವೆ ಫೋನಿಂದು. ಹಾಗೆ ಕಂಪ್ಯೂಟರ್ ವ್ಯವಸ್ಥೆ ಕೂಡ ಮಾಡಿದ್ದೀವಿ ಸದ್ಯ. 2-3 ಕಂಪ್ಯೂಟರ್ ಮಾಡಿಕೊಂಡು ಅದರಲ್ಲೂ ನಾವು ಶಿಕ್ಷಕರ ಒಂದು ಇರುವಂಥ ಶಿಕ್ಷಕರಲ್ಲೇ ಅದನ್ನು ಕಲಿಸಿ ಮಕ್ಕಳಿಗೆ ಅದರ ಒಂದು ಮಾಹಿತಿಯನ್ನು ಕೊಡುವಲ್ಲಿ ಯಶಸ್ವಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಒಟ್ಟಾರೆ ಕನ್ನಡ ಶಾಲೆ ಎಂದರೆ ಮೂಗು ಮುರಿಯುವ ಇಂದಿನ ಕಾಲಘಟ್ಟದಲ್ಲಿ 75 ವಸಂತಗಳನ್ನು ಪೂರೈಸಿ ವಿದ್ಯಾರ್ಥಿಗಳಲ್ಲಿ ಸಂಸ್ಕಾರ ಮತ್ತು ಗುಣಮಟ್ಟದ ಶಿಕ್ಷಣ ನೀಡುತ್ತಾ ಮಕ್ಕಳ ಕಲಿಕೆಗೆ ಪೂರಕ ವಾತಾವರಣ ಕಲ್ಪಿಸಿಕೊಡುತ್ತಿರುವ ಈ ಶಾಲೆ ಮಾದರಿ ಶಾಲೆಯಾಗಿದೆ ಎಂದರೆ ತಪ್ಪಾಗಲಾರದು.